ಬೆಂಗಳೂರು ನಗರ ಜಿಲ್ಲೆ ಬೆಂಗಳೂರು ದಕ್ಷಿಣ ತಾಲೂಕು ಕುಂಬಳಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಣಿಮಿಣಿಕೆ ಗ್ರಾಮದ ಸರ್ವೆ ನಂಬರ್ 41ರಲ್ಲಿ ಗೋಮಾಳ ಭೂಮಿಯನ್ನು ವಿವಿಧ ಉದ್ದೇಶಗಳಿಗಾಗಿ ಮಂಜೂರು ಮಾಡಿಸಿಕೊಂಡು ಅದನ್ನ ಯೋಜನೆಗಳಿಗೆ ಉಪಯೋಗಿಸದೆ ಆಶ್ರಯದ ವೈಯಕ್ತಿಕ ಆಸ್ತಿಯಾಗಿ ಪರಿವರ್ತನೆ ಮಾಡಿಕೊಂಡು ಮತ್ತು ದಲಿತರ ಭೂಮಿ ಅಕ್ರಮ ಒತ್ತುವರಿ ಮಾಡಿಕೊಂಡಿರುವ ಮಾತಾ ಅಮೃತಾನಂದಮಯಿ ಸೇವಾ ಟ್ರಸ್ಟ್ ರವರಿಂದ ಭೂಮಿಯನ್ನ ಮುಟ್ಟುಗೋಲು ಹಾಕಿಕೊಳ್ಳಬೇಕು ಎಂದು ಕನ್ನಡ ನಾಡು ಹಿತರಕ್ಷಣಾ ಸಮಿತಿ ವತಿಯಿಂದ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ದಲಿತ ಪರ ಹೋರಾಟಕ್ಕೆ ಜಯವಾಗಲಿ, ದಲಿತ ಪರ ಹೋರಾಟಕ್ಕೆ ಜಯವಾಗಲಿ, ದಲಿತ ಪರ ಹೋರಾಟಕ್ಕೆ, ದಲಿತ ಪರ ಹೋರಾಟಕ್ಕೆ, ದಲಿತ ಪರ ಹೋರಾಟಕ್ಕೆ. Amruthamma go back, go back, go back. Amruthamma go back, go back, go back. Amruthamma go back, go back, go back.
ವಿರೋಧಿ ಅಮ್ಮಾಶ್ರಮಕ್ಕೆ ಹೇಳಿ ಧಿಕ್ಕಾರ.
ಆಶ್ರಮದವರು ಅಂದ್ರೆ ಮಾತಾ ಅಮೃತಾನಂದಮಯಿ ಟ್ರಸ್ಟ್ ಅಂತ, ಆ ಟ್ರಸ್ಟ್ ಹೆಸರು 25 ಎಕರೆ ಭೂಮಿ ತಗೊಂಡಿದ್ದಾರೆ 2012 ಮಾರ್ಚಲ್ಲಿ. 25 ಎಕರೆ ಭೂಮಿನ ಬರೀ 6 ಕೋಟಿ ಕೊಟ್ಟು ತಗೊಂಡು ನಮ್ಮ ಕರ್ನಾಟಕದಲ್ಲಿ ನಾವು ಮೆಡಿಕಲ್ ಕಾಲೇಜ್ ಕಟ್ತೀವಿ, ಹೈಟೆಕ್ ಮೆಡಿಕಲ್ ಆಸ್ಪತ್ರೆ ಕಟ್ತೀವಿ ಅಂತೆಲ್ಲ ತಗೊಂಡು ಇವತ್ತು ಯಾವುದೇ ಆಸ್ಪತ್ರೆ ಕಟ್ಟದಿರ ಇವರು, ಯಾವುದೇ ಮೆಡಿಕಲ್ ಕಾಲೇಜ್ ಕಟ್ಟದಿರ ಇವರು ಸ್ವಂತ ಇವರು ಮಠಕ್ಕೆ ಆಸ್ತಿ ಮಾಡ್ಕೊಂಡಿದ್ದಾರೆ. 25 ಎಕರೆ ಸುಮಾರು 9.5 ಲಕ್ಷ ಚದರ ಅಡಿಗಳು. ಅದು ಇವತ್ತಿನ ವ್ಯಾಲ್ಯೂ ಬಂದು ಒಂದು 300 ಕೋಟಿ ವ್ಯಾಲ್ಯೂ ಇದೆ. ಇವರು ಬರೀ 6 ಕೋಟಿಗೆ ಅವತ್ತು ಸ್ಯಾಂಕ್ಷನ್ ಮಾಡಿಸ್ಕೊಂಡು ಕನ್ನಡದವ್ರಿಗೆ ಉದ್ಯೋಗ ಕೊಡ್ತೀವಿ, ಇಲ್ಲಿ ಮೆಡಿಕಲ್ ಕಾಲೇಜ್ ಕಟ್ತೀವಿ ಅಂತೆಲ್ಲ ಹೇಳಿ ಸುಳ್ಳು ಭರವಸೆಗಳು ಕೊಟ್ಟು ತಗೊಂಡು ಜೊತೆಗೆ ಅಕ್ಕಪಕ್ಕ ಇರೋ ಎಲ್ಲ SC ST ಜಮೀನುಗಳನ್ನೆಲ್ಲ ಆಕ್ರಮಿಸ್ಕೊಂಡವ್ರೆ. ಇದ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡಬೇಕು ಅಂತ ಇವಾಗ ನಾವು ಮುಂದೆ ಬಂದಿದ್ದೀವಿ. ಈ ಕೂಡಲೇ ಇವಾಗ ಸರ್ಕಾರ ಆ 25 ಎಕರೆ ಭೂಮಿನ ವಾಪಸ್ ಪಡ್ಕೊಂಡು ಆ ದಲಿತರ ಭೂಮಿನ ಅವ್ರಿಗೆ ವಾಪಸ್ ಕೊಟ್ಬಿಟ್ಟು ಉಳಿದ ಭೂಮಿಗಳಿಗೆ ಆ SC ST ಅವ್ರಿಗೆ ಮತ್ತು ಕನ್ನಡ ಪರ ಹೋರಾಟಗಾರರಿಗೆ ಸೈಟ್ ಅವರು ಕೆಲಸ ಮಾಡ್ಕೊಳ್ಳೋಕ್ಕೆ ಒಂದು ಜಮೀನನ್ನು ಇಲ್ಲ ಸೈಟ್ಗಳನ್ನು ಒದಗಿಸ್ಕೊಡ್ಬೇಕು ಅಂತೇಳಿ ನಾವು ಹೋರಾಟ ಸ್ಟಾರ್ಟ್ ಮಾಡಿದ್ದೀವಿ.
ಸರ್, ಈಗ ಇದು ಗೋಮಾಳ ಜಾಗ ಮಾತ್ರ ಟ್ರಸ್ಟ್ ಮತ್ತೆ ಸಂಘ ಸಂಸ್ಥೆಗಳು ಆಕ್ರಮಣ ಮಾಡ್ಕೋಬಹುದು.
ಹೌದು.
ಅಂದ್ರೆ ಅದು ಅವರು ಗೌರ್ಮೆಂಟ್ ಇಂದ
ಹೌದು. ಹೌದು.
SC ST ಜಮೀನ ಯಾವ ರೀತಿ ಅವರು ಇದು ಮಾಡ್ತಾರೆ?
ಮೇಡಮ್, ಇವ್ರಿಗೆ 25 ಎಕರೆ ಗೌರ್ಮೆಂಟಿಂದ ಆಗಿರೋದ್ರ ಜೊತೆಗೆ ಇನ್ನೊಂದು 15-20 ಎಕರೆ ಅಕ್ಕಪಕ್ಕದವ್ರನ್ನ ಒಕ್ಕಲೆಬ್ಬಿಸಿ ಲೋಕಲಲ್ಲಿ ರೌಡಿಸಮ್ ಮಾಡಿಸಿ, ಲೋಕಲಲ್ಲಿ ದಬ್ಬಾಳಿಕೆ ನಡೆಸಿ, ಅವ್ರನ್ನೆಲ್ಲ ಅವ್ರ ಮೇಲೆ 4-4 ಅಡಿ 5-5 ಅಡಿ ಇರೋ ನಾಯಿಗಳನ್ನ ಬಿಟ್ಟು ಅವ್ರ ಮೇಲೆ, ನಮ್ಮ ಹತ್ರ ಎಲ್ಲ ದಾಖಲಾತಿಗಳಿದೆ, ಅವ್ರ ಮೇಲೆ ನಾಯಿಗಳು ಬಿಟ್ಬಿಟ್ಟು ಅವ್ರ ಸೆಡ್ ಹಾಕೊಂಡಿರೋರ್ನೆಲ್ಲ ಬೆದರಿಸಿ ಅವ್ರಿಗೆ ಒಕ್ಕಲೆಬ್ಬಿಸ್ಬಿಟ್ಟು ಅವ್ರ ಜಮೀನನ್ನು ಆಕ್ರಮಣ ಮಾಡ್ಕೊಂಡಿದ್ದಾರೆ.
SC ST ಅವ್ರದ್ದು ಅವ್ರದ್ದೇ ಜಮೀನ ಇಲ್ಲ ಗ್ರಾಂಟ್ ಆಗಿತ್ತ ಗೌರ್ಮೆಂಟ್?
ಮೇಡಮ್, ಹಿಂದೆ ಅವ್ರಿಗೆ ಸರ್ಕಾರದಿಂದಾನೇ SC ST ಅವ್ರಿಗೆ ಅಂತ ಗ್ರಾಂಟ್ ಆಗಿರೋ ಜಮೀನು, ಅದರಲ್ಲೇ ಬದುಕೊಂಡು ಊಟ ಮಾಡ್ತಾ ಇರೋದು, ವ್ಯವಸಾಯ ಮಾಡ್ಕೊಂಡೇ SC ST ಅವ್ರು ಬದುಕ್ತಾ ಇರೋದು. ಆದ್ರೂ ಇವಾಗ ಅವ್ರದ್ದೆಲ್ಲ ಕಿತ್ಕೊಂಡು ಅವ್ನ ಒಕ್ಕಲೆಬ್ಸವ್ರೆ.
ಸರ್, ಕಾನೂನು ಹೇಳ್ತಾ ಇದೆ ಏನಂದ್ರೆ SC ST ಜಮೀನು ಯಾವುದೇ ಕಾರಣಕ್ಕೂ ಪರ್ಚೇಸ್ ಮಾಡಬಾರ್ದು ಅಂತ ಕೂಡ ಇದೆ. ಸುಮಾರು 15 ವರ್ಷದವರೆಗೂ.
ಹೌದು.
ಒಳ್ಳೆ ಕೂಡ ಕೊಟ್ಟಿರ್ತಾರೆ, ಇಲ್ಲಾಂದ್ರೆ ಹಕ್ಕುಪತ್ರ ಅಂತ ಕೊಟ್ಟಿರ್ತಾರೆ.
ಇದೆ ಇದೆ.
ಆ ಹಕ್ಕುಪತ್ರ ಕೊಟ್ಟಿದ್ರು ಕೂಡ ಅವ್ರಿಗೆ ಅಕ್ವೈರ್ ಮಾಡ್ಕಕ್ ಬರಲ್ಲ ಕಾನೂನು ರೀತಿ ಯಾಕೆ ಬರಲ್ಲ?
ಸರ್, ಹಕ್ಕುಪತ್ರ ಇದೆ, ಹಕ್ಕುಪತ್ರ ಇದೆ, ಅವ್ರ ಹೆಸರಲ್ಲಿ ಈಗಲೂ ಪಾಣಿ ಬರ್ತಾ ಇದೆ, RTC ಅವ್ರ ಕಾಪಿಯಲ್ಲೇ ಬರ್ತಾ ಇದೆ, ಮುಟೇಷನ್ ಎಲ್ಲ ಇದೆ.
ಹೋದಾಗ ಯಾರು ಕೇಳಕ್ಕಿಲ್ಲ.
ಅವ್ರಿಗೆ ಎಲ್ಲ ದಾಖಲಾತಿಗಳು ಅವ್ರ ಹೆಸರಲ್ಲಿ ಇದ್ರು ನಾವು DCಗೆ ಮನವಿ ಮಾಡಿದೀವಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಗ್ರಾಮ ಪಂಚಾಯತಿ ಕೊಟ್ಟಿದ್ದೀವಿ. ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿ ಅಷ್ಟು ಭ್ರಷ್ಟ ಗ್ರಾಮ ಪಂಚಾಯತಿ ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ಅನ್ಸುತ್ತೆ. ಎಲ್ಲ ಅವರು ಬೂಟ್ ನೆಕ್ಕೋ ಕೆಲಸನೇ ಮಾಡ್ತಾ ಇದ್ದಾರೆ ಕುಂಬಳಗೋಡ ಅಧಿಕಾರಿಗಳು. ಮತ್ತೆ ಪೊಲೀಸ್ ಇಲಾಖೆಯವ್ರಿಗೂ ನಾವು ಎಷ್ಟೇ ಕಂಪ್ಲೇಂಟ್ ಕೊಟ್ಟಿದ್ರು ಅವರು ಯಾವುದೇ ಇದು ಕ್ರಮ ಕೈಗೊಂಡಿಲ್ಲ. 12 ವರ್ಷದಿಂದ ಪಾಪ ಅವರು ಬೀದಿಯಲ್ಲೇ ಬಿದ್ದು ಹೋರಾಟ ಮಾಡ್ತಾ ಇದ್ದಾರೆ ದಲಿತರು, ಯಾವುದೇ ನ್ಯಾಯ ಸಿಕ್ಕಿಲ್ಲ. ಏನಾದ್ರೂ ಹೆಚ್ಚಾಗಿರೋರು ಹೋರಾಟ ಮಾಡಕ್ ಬಂದ್ರೆ ಅವ್ರ ಮೇಲೆ ದಬ್ಬಾಳಿಕೆ ಮಾಡೋದು, ರೌಡಿಸಮ್ ಮಾಡೋದು, ಇದೆಲ್ಲ ನಡೀತಾ ಇದೆ.
ಸರ್, ಈಗ ನೀವು ಹೇಳಿದ್ರಲ್ಲ ಅವ್ರು ಕನ್ನಡಿಗರಿಗೆ ಕೆಲಸ ಕೊಡಿಸ್ತಾರೆ ಅಂತ, ಮೋಸ ಮಾಡ್ತಿದ್ದಾರೆ ಅಂತ, ಅವ್ರು ಯಾವ ಜನಾಂಗದವರು ಸರ್?
ಹೌದು. ಹೌದು. ಯಾರು ಮೇಡಮ್? ಈ ಟ್ರಸ್ಟೇ ಕೇರಳದು ಮೇಡಮ್.
ಕೇರಳ.
ಇದು ನಮ್ಮ ಕುಂಬಳಗೋಡು ಒಂದೇ ಹತ್ರ ಜಾಗ ತಗೊಂಡಿರೋದಲ್ಲ. ಮಾತಾ ಅಮೃತಾನಂದಮಯಿ ಟ್ರಸ್ಟ್ ಅನ್ನೋ ಹೆಸರಲ್ಲಿ ಕರ್ನಾಟಕದಲ್ಲಿ ಸುಮಾರು 400ರಿಂದ 500 ಎಕರೆ ಜಾಗ ಮಾಡ್ಕೊಂಡಿದ್ದಾರೆ ಇವರು. ಮೈಸೂರಲ್ಲಿ, ಸರ್ಜಾಪುರದಲ್ಲಿ, ಈ ತರ ಎಲ್ಲ ಕಡೆ ಅವರು ಜಾಗ ಮಾಡ್ಕೊಂಡು ಇವರು ಮಠಗಳು ಮಾಡ್ಕೊಂತ ಇದ್ದಾರೆ ಹೊರತು ಯಾವುದೇ ಕನ್ನಡಿಗರು ಕೆಲಸ ಕೊಡ್ತಾ ಇಲ್ಲ. 10,000 12,000ಕ್ಕೆ ಇವ್ರು ಹಿಂದಿಯವ್ರನ್ನ ಕರ್ಕೊಬಂದು ಕೆಲಸ ಮಾಡಿಸ್ಕೊಂತ ಇದ್ದಾರೆ, ಕೇರಳದವ್ರನ್ನ ಕರ್ಕೊಬಂದು ಕೆಲಸ ಮಾಡಿಸ್ಕೊಂತ ಇದ್ದಾರೆ. ಇವಾಗ ನಾವು ಕನ್ನಡ ಪರ ಸರ್ಕಾರ ಅಂತ ಸಿದ್ದರಾಮಯ್ಯ ಸರ್ಕಾರ ಏನ್ ಹೇಳ್ತಾ ಇದ್ದಾರೆ, ಇಮಿಡಿಯೇಟ್ ಆಗಿ ಇವರು ಆಶ್ರಮ, ಕೇರಳ ಆಶ್ರಮ ಏನಿದೆ ಇವ್ರದ್ದು ಇಮಿಡಿಯೇಟ್ ಆಗಿ ಎಲ್ಲ ಜಮೀನು ವಾಪಸ್ ತಗೋಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ವಿ.
ಸರ್, ಈಗ ನೀವು ಅವರು ವಾಪಸ್ ಕೊಡ್ಲಿಲ್ಲ ಅಂದ್ರೆ ಮುಂದಿನ ನಡೆ ಏನು ನಿಮ್ದು?
ಮೇಡಮ್, ನಾವು ಮುಂದಿನ ನಡೆ ಏನಂದ್ರೆ ತೀವ್ರವಾದ ಉಗ್ರ ಸ್ವರೂಪದ ಹೋರಾಟ ಮಾಡೇ ಮಾಡ್ತೀವಿ. ಇಲ್ಲ ಅಂದ್ರೆ ನಾವು ರಾಷ್ಟ್ರಪತಿಗಳಿಗೆ ಈ ದಲಿತರ ಮುಖಾಂತರ ನಾವು ನಮಗೆ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಇಲ್ಲ ಅಂದ್ರೆ ನಾವು ಇದು ಮನವಿ ಕೊಡ್ತೀವಿ. ನಾವು ಹೆಂಗೂ ನಾವು ಬದುಕಕ್ಕಂತೂ ಬಿಡ್ತಾ ಇಲ್ಲ, ಅಟ್ಲೀಸ್ಟ್ ನಾವು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕಾದ್ರೂ ಒಂದು ದಯಾಮರಣಕ್ಕೆ ಅಂತ ನಾವು ಅರ್ಜಿ ಸಲ್ಲಿಸಬೇಕು ಅಂತ ತೀರ್ಮಾನ ಮಾಡಿದೀವಿ ಮೇಡಮ್, ಎಲ್ಲ ದಲಿತರು ಸೇರ್ಕೊಂಡು.
ಸರ್, ನಿಮ್ಮ ಹೆಸರು ಸರ್?
ಮೋಹನ್ ಮದಕರಿ ಅಂತ, ಕನ್ನಡ ನಾಡು ಹಿತರಕ್ಷಣಾ ಸಮಿತಿ ಯುವ ಘಟಕದ ಅಧ್ಯಕ್ಷ ನಾನು.